ಜುಲೈ ಇಪ್ಪತ್ತೇಳರಂದು ನಗರದ ಸವಳಂಗ ರೋಡ್ ಗಾಂಧಿನಗರದಲ್ಲಿ ಸುಶೋಧ ಇನ್ಸ್ಟಿಟ್ಯೂಟ್ ಆಫ್ ಗ್ಯಾಸ್ಟ್ರೋಎಂಟರಾಲಜಿ ಆಸ್ಪತ್ರೆಯನ್ನು ಉದ್ಘಾಟಿಸಲಾಯಿತು. ಈ ಕಾರ್ಯಕ್ರಮವನ್ನು ನಗರದ ಶಾಸಕರಾದ ಎಸ್ ಎನ್ ಚನ್ನಬಸಪ್ಪ ಉದ್ಘಾಟಿಸಿದರು. ಹಾಗೂ ಹೆಪಟೈಟಿಸ್ ತಪಾಸಣೆ ಮತ್ತು ಲಸಿಕೆ ಶಿಬಿರವನ್ನು ಸುಶೋಧ ಇನ್ಸ್ಟಿಟ್ಯೂಟ್ ಆಫ್ ಗ್ಯಾಸ್ಟ್ರೋಎಂಟರಾಲಜಿ ಏರ್ಪಡಿಸಿತ್ತು. ಸುಶೋಧ ಇನ್ಸ್ಟಿಟ್ಯೂಟ್ ಆಫ್ ಗ್ಯಾಸ್ಟ್ರೋಎಂಟರಾಲಜಿ ಅನೇಕ ಅತ್ಯುತ್ತಮ ಪ್ರತಿಭಾನ್ವಿತ ಮತ್ತು ಪ್ರಖ್ಯಾತ ಸಲಹೆಗಾರರೊಂದಿಗೆ ಉತ್ತಮ ಸಂಬಂಧವನ್ನ ಬೆಳೆಸಿಕೊಂಡಿದೆ. ನಮ್ಮ ವೈದ್ಯರು ಸಮಿತಿಯು ಸಾಮಾನ್ಯ ವೈದ್ಯರು, ಸಾಮಾನ್ಯ ಶಸ್ತ್ರಚಿಕಿತ್ಸರು ಮುಂತಾದ ಮೂಲಭೂತ ತಜ್ಞರನ್ನ ಒಳಗೊಂಡಿದೆ ಎಂದು ಮಾಹಿತಿ ನೀಡಿದರು. ಇನ್ನು ಸುಶೋಧ ಆಸ್ಪತ್ರೆ ಸಂಸ್ಥಾಪಕ ಹಾಗೂ ವ್ಯವಸ್ಥಾಪಕರು ಹಾಗೂ ಮುಖ್ಯ ವೈದ್ಯರಾದ ಪ್ರದೀಪ್ ಕುಮಾರ್ ಜಿಕೆ ಹಾಗೂ ಐಎಂಎ ಅಧ್ಯಕ್ಷರಾದ ಡಾಕ್ಟರ್ ಎಸ್ ಶ್ರೀಧರ್, ಮಾಜಿ ಸೂಡಾ ಅಧ್ಯಕ್ಷರಾದ ಜ್ಞಾನೇಶ್ವರ್ ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.
ಟೆಸ್ಟಿಂಗ್ ಅಲ್ಲಿ ಫ್ರಂಟಲ್ಲಿ ಮಾಡ್ತೀವಿ ಸರ್. ಇಲ್ಲಿ ಕರ್ಕೊಂಬಂದು ವ್ಯಾಕ್ಸಿನೇಷನ್ ಕೊಟ್ಟು ಅವ್ರಿಗೆ ನೆಕ್ಸ್ಟ್ ಅಂದರೆ ತ್ರೀ ಡೋಸಸ್ ಇರುತ್ತೆ. ಫಸ್ಟು ಜೀರೋ ಒನ್ ಸಿಕ್ಸ್ ಅಂತ, ಈಗ ಒಂದು ಒಂದು ತಿಂಗಳ ಮೇಲೆ ವಿಶ್ವದಲ್ಲಿ every second every thirty seconds ಒಂದು death because of hepatitis B sir.
Forty million people expose ಆಗಿದ್ದಾರೆ.
ಅದನ್ನ ಮೋರ್
ಪ್ರದೀಪ್ ಅಂತ ಎರಡು ವಾರ ಮಾರೇ
ಅದು ಆಲ್ರೆಡಿ ಬಂದಿರುತ್ತೆ. ಅವ್ರಿಗೆ ನಾವು ವ್ಯಾಕ್ಸಿನೇಷನ್ ಕೊಟ್ಟರೆ ಉಪಯೋಗ ಆಗಲ್ಲ ಸರ್.
ಉಪಯೋಗ ಆಗಲ್ಲ.
ಅವ್ರಿಗೆ ಪ್ರಿವೆಂಟ್ ಮಾಡೋಕ್ಕೋಸ್ಕರ ನಾವು ವ್ಯಾಕ್ಸಿನೇಷನ್ ಕೊಡೋಂಥದ್ದು ಸರ್ ಅದನ್ನ.
ಸೊ ಟ್ರೀಟ್ಮೆಂಟ್ ಇಲ್ಲ.
Shivamogga Shivamogga.
ಕಾರ್ಯಕ್ರಮ ಮಧ್ಯೆ ಸ್ವಲ್ಪ ವ್ಯತ್ಯಾಸ ಮಾಡ್ತಾ ಇದ್ದೀವಿ. ಸಾಮಾನ್ಯ ಸಿಸ್ಟಮೆಟಿಕ್ ಆಗಿ ಹೋಗಬೇಕು, ಆದರೆ ನಾವು ಅದನ್ನು ಹಾಳು ಮಾಡೋಕ್ಕೆ ಇರೋದು. ಸಿಸ್ಟಮ್ ಹಾಳು ಮಾಡೋರು ನಾವೇ ಅಲ್ಲನಮ್ಮ. ಆದರೆ ಒಳ್ಳೆ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಡಾಕ್ಟರ್ ಪ್ರದೀಪ್ ಅವರು ನಮ್ಮ ಜ್ಞಾನೇಶ್ವರ ಆರೋಗ್ಯವನ್ನು ಸುಧಾರಣೆ ಮಾಡಿರೋರು. ಬಂದಾಗ ನಂಗೆ ಇಲ್ಲಿ ಬಂದ ಮೇಲೆ ಗೊತ್ತಾಗಿದ್ದೆ ನನಗೆ. ವಿಶೇಷವಾಗಿ ನಮ್ಮ ಡಾಕ್ಟರ್ ಶ್ರೀಧರ್ ಅವರು ನಂಗೆ ನೆನಪಾಗೋದು ಕೋವಿಡೇ ಶ್ರೀಧರ್ ನೋಡಿದ್ರೆ. ಯಾಕಂದರೆ ಅವರು ಮನುಷ್ಯರಾಗಿ ವರ್ತನೆ ಮಾಡಲೇ ಇಲ್ಲ ಅವತ್ತು. ಅವರು ಏನು ಯೋಚನೆ ಮಾಡ್ತಿರ್ಲಿಲ್ಲ. ಮೆಗ್ಗಾನ್ ಹಾಸ್ಪಿಟಲ್ನಲ್ಲಿ ಬಂದಂಥ ಎಲ್ಲ ರೋಗಿಗಳಿಗೆ ಅವತ್ತು ಕೋವಿಡ್ ಅಂತ ಹೇಳಿದ್ರೆ ಭಯದ ವಾತಾವರಣ. ಇವರು ಏನು ಯೋಚನೆ ಮಾಡದೆ ಯಾವುದೇ ರೀತಿಯ ವೇಷಭೂಷಣಗಳನ್ನು ಧರಿಸದೆ, ಅವತ್ತೊಂದು ಡ್ರೆಸ್ ಹಾಕಬೇಕಿತ್ತು ಅವರು, ಅದು ಯಾವುದೂ ಹಾಕ್ತಾ ಇರಲಿಲ್ಲ. ಭಗವಂತ ನೋಡ್ಕೊಳ್ತಾನೆ ಅಂತ ಹೇಳಿ ಯಾವ್ಯಾವ ಸಂದರ್ಭಗಳಡೆ ಹೇಗೆ ಹೇಗೆ ಯೋಚನೆ ಮಾಡಬೇಕು ಆ ರೀತಿ ಕೆಲಸಕ್ಕೆ ಶಕ್ತಿ ಕೊಟ್ಟಂತವ್ರು ಡಾಕ್ಟರ್ ಶ್ರೀಧರ್ ಅವರು. ಅವರ ಜೀವವನ್ನು ಹಂಗನ್ನ ತೊರೆದ್ರು. ಹಾಗಾಗಿ ಅವರು ಇವತ್ತು ಉಪಸ್ಥಿತರಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಡಾಕ್ಟ್ರು ಸಾಕು ಆರು ವರ್ಷ ಆಯಿತು ಅಂತ ಹೇಳಿದರು ಚಂದ್ರಶೇಖರ್ ಅವರು ಮಾತಾಡಬೇಕಾದ್ರೆ. ಮಲ್ಲು ಬಂದಾಗ ಮಲ್ಲಿಕಾರ್ಜುನ ನನ್ನ ಮನೆಗೆ ಬಂದಂಥ ಸಂದರ್ಭದಲ್ಲಿ ಖಂಡಿತ ಬರ್ತಾನೆ ಅಂತ ಮಾತ್ರ ನಾವು ಹೇಳಿದ್ದೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಯಾಕಂದರೆ ಮಗ ಮನುಷ್ಯನಿಗೆ ಆರೋಗ್ಯ ಇದ್ದರೆ ಏನು ಬೇಕಾದ್ರೂ ಸಮಾಜದ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಲಿಕ್ಕೆ ಅವನು ಶಕ್ತಿ.
ನಮ್ಮ ಶಿವಮೊಗ್ಗ I M A ಶಾಖೆಯ ಅಧ್ಯಕ್ಷರಾದಂಥ ಶ್ರೀಯುತ ಶ್ರೀಧರ್ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಹಾಸ್ಪಿಟ್ಲೆಯ ಆಡಳಿತ ಮಂಡಳಿ ಸಿಬ್ಬಂದಿಯವರೇ ಮತ್ತು ಸಹೋದ್ಯೋಗಿಗಳೇ, ಈ ಇವತ್ತು ಏನು ಇನಾಗ್ರೇಷನ್ ಆಗಿರೋಂಥ ವರ್ಲ್ಡ್ ಹೆಪಟೈಟಿಸ್ ಡೇ ಪ್ರೋಗ್ರಾಮ್ ಬಗ್ಗೆ ಯಾಕೆ ಇಷ್ಟು ಪ್ರಾಮುಖ್ಯತೆ ಕೊಡ್ತಾರೆ, ಇದರ ಮಹತ್ವ ಏನು, ಪ್ರತಿ ವರ್ಷ ಯಾಕೋಸ್ಕರ ಆಚರಿಸ್ತಾರೆ ಅನ್ನೋದ್ರ ಬಗ್ಗೆ ಒಂದೆರಡು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ವರ್ಲ್ಡ್ ಹೆಪಟೈಟಿಸ್ ಡೇನ ಪ್ರತಿ ವರ್ಷ ಜುಲೈ ಇಪ್ಪತ್ತೆಂಟನೇ ತಾರೀಕು ಆಚರಿಸ್ತಾರೆ. ಅವತ್ತಿನ ದಿನ ಈ ಹೆಪಟೈಟಿಸ್ ಬಿನ ಕಂಡುಹಿಡಿದಂಥ ಬರ್ನಾಲ್ಡ್ ಸೈಮಲ್ ಅನ್ನೋರು ಬ ಕಂಡುಹಿಡಿದಂಥದ್ದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಇದನ್ನು ಕಂಡುಹಿಡಿದ್ರು. ಅವರ ಜನ್ಮದಿನದ ಅಂಗವಾಗಿ ವರ್ಲ್ಡ್ ಹೆಪಟೈಟಿಸ್ ಡೇನ ಆಚರಿಸ್ತಾರೆ ಪ್ರತಿ ವರ್ಷ ಜುಲೈ ಇಪ್ಪತ್ತೆಂಟರಂದು. ಇದನ್ನು ಎರಡು ಸಾವಿರದ ಹತ್ತರಿಂದ ಸ್ಟಾರ್ಟ್ ಮಾಡಿದ್ದಾರೆ ವರ್ಲ್ಡ್ ಹೆಪಟೈಟಿಸ್ ಡೇನ ಆಚರಿಸೋದಕ್ಕೆ. ಇದರ ಉದ್ದೇಶ ಎರಡು ಸಾವಿರದ ಮೂವತ್ತಕ್ಕೆ ಹೆಪಟೈಟಿಸ್ ಬಿನ ವಿಶ್ವದಿಂದ ಕಂಪ್ಲೀಟಾಗಿ ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ ವರ್ಲ್ಡ್ ಹೆಪಟೈಟಿಸ್ ಆರ್ಗನೈಸೇಷನ್ನು ಒಂದು ನಿರ್ಧಾರ ಮಾಡಿ ಪ್ರತಿ ವರ್ಷ ಈ ಪ್ರೋಗ್ರಾಮನ್ನು ಆರ್ಗನೈಸ್ ಮಾಡ್ತಾ ಇದೆ. ಈ ಪ್ರೋಗ್ರಾಮಲ್ಲಿ ಈ ಪ್ರತಿ ವರ್ಷ ಒಂದೊಂದು ಥೀಮ್ ಇಟ್ಕೊಂಡು ಪ್ರೋಗ್ರಾಮ್ನ ಮಾಡುತ್ತೆ. ಈ ವರ್ಷದ್ದು ಥೀಮ್ ಅಂದರೆ let us break it down, let us break it down. ತೊಡೆದು ಹಾಕೋಣ. ಏನನ್ನ ತೊಡೆದು ಹಾಕೋಣ ಅಂದರೆ ಯಾವ್ಯಾವ ಬ್ಯಾರಿಯರ್ಸ್ ಇದೆ ಪೇಷಂಟಿಗೆ, ಏನು ಹೆಪಟೈಟಿಸ್ ಬಿಗೆ ಪೇಷಂಟ್ಸಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಏನು ಕಳಂಕ ಅಂತ ಒಂದೇನಿದೆ, ಆ ಕಳಂಕನ ಒಡೆದು ಹಾಕಿ ಪೇಷಂಟ್ಸ್ಗಳಿಗೆ ವ್ಯಾಕ್ಸಿನೇಷನ್ ಕೊಡೋಂಥದ್ದು, ಇಮ್ಯುನೈಸೇಷನ್ ಮತ್ತು ಟ್ರೀಟ್ಮೆಂಟ್ ಕೊಡೋಂಥದ್ದನ್ನು ಮಾಡೋದಕ್ಕೋಸ್ಕರ ವರ್ಲ್ಡ್ ಆರ್ಗನೈಸೇಷನ್ ಡಿಸೈಡ್ ಮಾಡಿದೆ. ಇದರಲ್ಲಿ ಜಾಸ್ತಿ ಅವರು ಒತ್ತು ಕೊಡ್ತಾ ಇರೋಂಥದ್ದು ಜಾಸ್ತಿ ಜನಗಳಿಗೆ ಟೆಸ್ಟ್ ಮಾಡೋಂಥದ್ದು, ಸೇಫ್ ಇಂಜೆಕ್ಷನ್ಸ್ ಪ್ರಾಕ್ಟೀಸಸ್ನ ಫಾಲೋ ಮಾಡೋಂಥದ್ದು ಮತ್ತು ಟ್ರೀಟ್ಮೆಂಟ್ ಅವೈಲಬಿಲಿಟಿನ ಜಾಸ್ತಿ ಮಾಡೋಂಥದ್ದನ್ನು ಇದರ ಉದ್ದೇಶ. ಹೆಪಟೈಟಿಸ್ ಬಿ ಜೊತೆಗೆ ಹೆಪಟೈಟಿಸ್ ಅಂದರೆ ಹೆಪಟೈಟಿಸ್ ಎ ಮತ್ತು